ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಈ ಹಿಂದೆ ಯಕ್ಷ ಪ್ರಶ್ನೆಯ ಅನೇಕ ಪ್ರಶ್ನೋತ್ತರಗಳನ್ನು ನಾವು ಗಮನಿಸಿದ್ದೇವೆ. ಇವತ್ತು ಇನ್ನೊಂದು ಪ್ರಶ್ನೆಯನ್ನ ತೆಗೆದುಕೊಳ್ತಾ ಇದ್ದೇನೆ. ಅದ್ಯಾವುದೆಂದರೆ, ಯಾವುದರಿಂದ ಬುದ್ಧಿಮಾನ್ ಎನಿಸಿಕೊಳ್ಳುತ್ತಾನೆ ಎಂಬುದಾಗಿ. ಅದಕ್ಕೆ ಧರ್ಮರಾಜನ ಉತ್ತರ ವೃದ್ಧರ ಸೇವೆಯಿಂದ ಅಂತ. ಅಂದರೆ ಯಾರು ವೃದ್ಧರ ಸೇವೆಯನ್ನ ಮಾಡ್ತಾರೋ ಅಂಥವರಿಗೆ ಬುದ್ಧಿ ಬರುತ್ತೆ ಅಂತ ಅರ್ಥ. ಹಾಗಾಗಿ ನಾವು ಈ ಪ್ರಶ್ನೆಯಲ್ಲಿ ಚಿಂತಿಸಬೇಕಾದ ವಿಷಯ, ವೃದ್ಧರ ಸೇವೆಯಿಂದ ಬುದ್ಧಿ ಹೇಗೆ ಬರುತ್ತೆ ಅನ್ನುವಂಥದ್ದು, ಮತ್ತು ಬುದ್ಧಿ ಅಂದರೆ ಏನು ಇತ್ಯಾದಿ ವಿಷಯಗಳನ್ನು ನಾವಿಲ್ಲಿ ಚಿಂತಿಸಬೇಕಾಗಿದೆ. ಸಾಮಾನ್ಯವಾಗಿ ಬುದ್ಧಿ, ಮನೀಷ, ಧಿಷಣ, ಪ್ರಜ್ಞಾ ಇತ್ಯಾದಿಯಾಗಿ ಬುದ್ಧಿ ಶಬ್ದಕ್ಕೆ ಅನೇಕ ಪರ್ಯಾಯ ಪದಗಳನ್ನು ಹೇಳೋದನ್ನು ನೋಡ್ತೇವೆ. ಹಾಗಾಗಿ ಬುದ್ಧಿ ಅಂದರೆ ಏನು ಅಂತ, ಬುದ್ಧಿ ಅನ್ನುವಂಥದ್ದು ಯಾವುದು, ಅದರ ಸ್ಥಾನ ಏನು ಇತ್ಯಾದಿಗಳನ್ನು ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ಸಾಮಾನ್ಯವಾಗಿ ಆಡುಭಾಷೆಯಲ್ಲಿ ಒಂದು ಮಾತಿದೆ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬುದಾಗಿ, ಬುದ್ಧಿ ಕರ್ಮಾನುಸಾರಿಣಿ ಎಂಬುದಾಗಿ. ಅಂದರೆ ವಿದ್ಯೆ ಮತ್ತು ಬುದ್ಧಿ ಎಂಬಂಥದ್ದಕ್ಕೆ ಭೇದ ಇದೆ. ಯಾವುದು ಅಧ್ಯಯನದಿಂದ ಬರುವಂತಹದ್ದೋ ಅದಕ್ಕೆ ವಿದ್ಯೆ ಎಂಬುದಾಗಿ ಕರೀತಾರೆ. ಯಾವುದು ಕರ್ಮದಿಂದ ಅಂತ ಅಂದರೆ ನಾವು ಮಾಡ್ತಾ ಮಾಡ್ತಾ ಏನು ನಮಗೆ ಸಂಪಾದನೆ ಆಗತ್ತೋ ಅದನ್ನು ಬುದ್ಧಿ ಎಂಬುದಾಗಿ ಕರೀತಾರೆ. ಹಾಗಾಗಿಯೇ ಈ ಮಾತು ಬಂದು ಬಂದಿದ್ದು ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬುದಾಗಿ ಕನ್ನಡ ಭಾಷೆಯಲ್ಲಿ ಇರುವಂತಹದ್ದು. ಅಂದರೆ ನಾವು ಓದಿ ಓದಿ ತಿಳ್ಕೊಳ್ಳೋಕ್ಕಿಂತಲೂ ಮಾಡಿ ಮಾಡಿ ತಿಳ್ಕೊಳ್ಳುವಂತಹದ್ದು ತುಂಬ ಜಾಸ್ತಿ ಅಂತ. ಹಾಗಾಗಿ ಬುದ್ಧಿಗೆ ವಿದ್ಯೆಗಿಂತಲೂ ಹೆಚ್ಚಿನ ಸ್ಥಾನ ಇದೆ.
ಯಾರು ಇಂತಹ ಕರ್ಮವನ್ನು ಮಾಡಿ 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 ತಮ್ಮ ಅನುಭವದಲ್ಲಿ ಒಂದಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ತಾರೋ ಅಂಥವರನ್ನ ವೃದ್ಧರು ಎಂಬುದಾಗಿ ನಾವು ಕರಿತೇವೆ. ವೃದ್ಧರು ಅನುಭವದಿಂದಲೂ ಮತ್ತು ಅಧ್ಯಯನದಿಂದಲೂ ಅವರಿಗೆ ಒಂದಷ್ಟು ವಿದ್ಯೆಗಳು ಬಂದಿರುತ್ತೆ. ಅಂತಹ ವೃದ್ಧರನ್ನು ನಾವು ಸೇವೆ ಮಾಡುವುದರಿಂದ ನಮಗೂ ಕೂಡ ಅತ್ಯಂತ ಸುಲಭವಾಗಿ ಆ ಬುದ್ಧಿ ವಿದ್ಯೆ ಲಭಿಸುತ್ತೆ ಅಂತ ಅರ್ಥ. ಹಾಗಾಗಿ ಯಾರು ಅಂತಹ ವೃದ್ಧರನ್ನ ಸೇವೆ ಮಾಡ್ತಾರೋ ಅಂಥವರಿಗೆ ಬುದ್ಧಿ ಅನ್ನೋದು ಬರುತ್ತೆ. ಹಾಗಾಗಿ ವೃದ್ಧರ ಸೇವೆಯಿಂದ ಬುದ್ಧಿ ಬರುತ್ತೆ ಎಂಬುದಾಗಿ ಹೇಳ್ಬೋದು. ಅಂದರೆ ಈ ವೃದ್ಧರು ತಮ್ಮ ಆಯಸ್ಸಿನ ಪೂರ್ತಿ ಅನೇಕ ರೀತಿಯಾಗಿರುವಂತಹ ಕರ್ಮವನ್ನು ಮಾಡ್ತಾ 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 ಅಲ್ಲಿ ಒಂದು ಪಕ್ವತೆ ಬರುತ್ತೆ. ಆ ಕರ್ಮದ ಪಕ್ವತೆಯೇ ಒಂದಷ್ಟು ಬುದ್ಧಿಯನ್ನ ತಿಳಿಸುತ್ತೆ. ಹಾಗಾಗಿ ನಾವು ಕೂಡ ಅವರ ಸೇವೆ ಮಾಡ್ತಾ ಮಾಡ್ತಾ ಅವರ ಅನುಭವವನ್ನು ನಾವು ಸುಲಭವಾಗಿ ಪಡೆಯೋದಕ್ಕೆ ಸಾಧ್ಯ. ಹಾಗಿಲ್ಲ ಅಂತಂದ್ರೆ ನಾವು ಅಂಥ ಕರ್ಮವನ್ನ ಮಾಡಿಯೇ ಮಾಡಿಯೇ ಅವರು ಪಡೆದಂತಹ ಅನುಭವವನ್ನು ಪಡಿಬೇಕು, ಅಂತಹ ಬುದ್ಧಿಯನ್ನು ನಾವು ಸಂಪಾದನೆ ಮಾಡಬೇಕು ಅಂತಂದ್ರೆ ತುಂಬಾ ಕಷ್ಟ ಸಾಧ್ಯ. ನಾವು ಅಷ್ಟು ಆಯುಷ್ಯವನ್ನ ವ್ಯಯಿಸಬೇಕಾಗತ್ತೆ. ಆದರೆ ಅದಕ್ಕಾಗಿಯೇ ಒಬ್ಬ ಆಯುಷ್ಯವನ್ನ ವ್ಯಯಿಸಿದರೆ, ಅಂಥವರನ್ನ ಸೇವೆ ಮಾಡಿದರೆ ಸಾಕು, ನಮಗೆ ಅಂಥ ಬುದ್ಧಿ ಬರುತ್ತೆ. ಹಾಗಾಗಿ ವೃದ್ಧರ ಸೇವೆಯನ್ನ ಮಾಡೋದ್ರಿಂದ ಬುದ್ಧಿ ತುಂಬ ಬರುತ್ತೆ. ಅವನೇ ನಿಜವಾದ ಬುದ್ಧಿಮಂತ ಎಂಬುದು ಈ ಪ್ರಶ್ನೋತ್ತರದ ಸಾರವಾಗಿದೆ. ಮತ್ತೆ ಮುಂದಿನ ಪ್ರಶ್ನೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.